ಟಿಕೆಟ್ ಕೇಳಿದ್ದಕ್ಕೆ ಕೊಂದೇ ಬಿಟ್ಟ ಪಾಪಿ. ರೈಲು ಬೋಗಿಯೆಲ್ಲ ರಕ್ತ ಸಿಕ್ತವಾಗಿದೆ. ಕೈಗೆ ಗಾಯವಾಗಿ ಯುವಕನೊಬ್ಬ ನರಳಾಡ್ತಾ ಇದ್ದಾನೆ. ಆಸ್ಪತ್ರೆಯಲ್ಲಿ ಟಿಕೆಟ್ ಕಲೆಕ್ಟರ್ ದಿಗ್ಭ್ರಮೆಯಾಗಿ ನಿಂತಿದ್ದಾರೆ. ಟಿಕೆಟ್ ಕೇಳಿದ ಒಂದೇ ಕಾರಣಕ್ಕೆ ಜೀವವೊಂದು ಬಲಿಯಾಗಿರುವ ಭಯಾನಕ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಅಷ್ಟಕ್ಕೂ ಆಗಿದ್ದೇನೆಂದ್ರೆ, ಪಾಂಡಿಚೇರಿಯಿಂದ ಮುಂಬೈಗೆ ಹೊರಟಿದ್ದ ರೈಲು ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಲೋಂಡಾ ನಿಲ್ದಾಣ ತಲುಪಿತ್ತು. ಅಲ್ಲಿಯವರೆಗೆ ಶಾಂತವಾಗಿ ಇದ್ದ ರೈಲಿನ ಎಸ್ ಏಟ್ ಕೋಚ್ನಲ್ಲಿ ಮುಸುಕುಧಾರಿಯೊಬ್ಬ ರೈಲು ಹತ್ತಿದ್ದ. ಎಂದಿನಂತೆ ಕರ್ತವ್ಯದ ಮೇಲಿದ್ದ ಅಶ್ರಫ್ ಅಲಿ ಕಿತ್ತೂರು ತಮ್ಮ ಟಿಕೆಟ್ ಕಲೆಕ್ಟಿಂಗ್ ಡ್ಯೂಟಿ ಪ್ರಾರಂಭ ಮಾಡಿದ್ರು. ಎಲ್ಲರ ಟಿಕೆಟ್ ಪರಿಶೀಲನೆ ನಡೆಸ್ತಾ ಮುಸುಕುದಾರಿಯತ್ತ ಬಂದ ಟಿಕೆಟ್ ಕಲೆಕ್ಟರ್ ಅಶ್ರಫ್ ಅಲಿ ಮುಸುಕುದಾರಿಯನ್ನ ಟಿಕೆಟ್ ಎಲ್ಲಿ ಅಂತ ಕೇಳಿದ್ದಾರೆ. ಈ ವೇಳೆ ಏಕಾಏಕಿ ಟಿಕೆಟ್ ಕಲೆಕ್ಟರ್ ಮೇಲೆ ಮುಸುಕುದಾರಿ ಹಲ್ಲೆ ಮಾಡೋಕೆ ಶುರು ಮಾಡಿದ್ದಾರೆ. ಇದನ್ನ ಗಮನಿಸಿ ಓಡೋಡಿ ಬಂದು ತಡೆಯೋದಕ್ಕೆ ಹೋದ ರೈಲು ಅಟೆಂಡರ್ ದೇವಋಷಿ ವರ್ಮಾ ಎಂಬ ಯುವಕನ ಮೇಲೂ ಹಲ್ಲೆ ಮಾಡಿದ್ದಾನೆ. ಆಗ ಮತ್ತೋರ್ವ ಸಿಬ್ಬಂದಿ ಮತ್ತು ಸಹ ಪ್ರಯಾಣಿಕ ಕೂಡ ಜಗಳ ಬಿಡಿಸೋದಕ್ಕೆ ಮುಂದಾಗಿದ್ದಾರೆ. ಈ ವೇಳೆ ನಾಲ್ವರ ಮೇಲೇನು ಪಾಪಿ ಹಲ್ಲೆ ಮಾಡಿ ಚಾಕುವಿನಿಂದ ಮನಸೋ ಇಚ್ಛೆ ಇರಿದು ರೈಲು ನಿಲ್ತಾ ಇದ್ದಂತೆ ಎಸ್ಕೇಪ್ ಆಗಿದ್ದಾನೆ. ಘಟನೆಯಲ್ಲಿ ಉತ್ತರ ಪ್ರದೇಶ ಮೂಲದ ಕೋಚ್ ಅಟೆಂಡರ್ ದೇವಋಷಿ ಸಾವನ್ನಪ್ಪಿದ್ದಾರೆ.
ಅವನು ಅಲ್ಲಿ ನಿಂತಾರ ಸರ್ ಅಂತೇಳಿ ನಂಗೆ ದೂಸಿ ಓಡ್ ಹೊಂಟಿದ್ದ. ಅವನು ಪೆಟ್ರೋಲ್ ಅವ್ನು ಬಂದು, ಏ ಐಸಾ ಕ್ಯೂ ಜಾ ರಹಾ ಸಾಬ್ ಕೆ ಸಾಥ್ ಬಾತ್ ಕರ್ ಅಂತೇಳಿ ಅವ್ನು ನಡಕ್ ಬಂದ. ಕೈ ಜೇಬೊಳಗೆ ಕೈ ಹಾಕಿದ ಅವನು. ಏನದು ತೋರಿಸಂದ್ಮೇಲೆ ಚಾಕು ತೆಗೆದು, ದೊಡ್ಡ ಚಾಕು ಫಸ್ಟ್ ಅವನಿಗೆ ಹಾಕಿದ. ನೆಕ್ಸ್ಟ್ ನನ್ನ ಹೊಟ್ಟಿಗೆ ಹಾಕ್ತಾ ಇದ್ದ, ನನ್ ಸೈಡ್ ಬರ್ದೆ ಓಡೋದ. ಮತ್ತೆ ವಾಪಸ್ ಬಂದ, ನೀ ನನ್ ಟಿಕೆಟ್ ಕೇಳ್ತೀನಿ ಅಂತೇಳಿ ಚಾಕು ಹಿಂಗ ಹೊಟ್ಟಿ ಕಡೆ ಹಾಕಿದ್ದ, ನಾ ಕೈ ಹಿಡಿದ್ಬಿಟ್ಟೆ.
ಕೈ ಹಿಡಿದ್ರು.
ಇವರು ಕಾಲೇ ಹೋದ್ರ ಅವ್ರು ಓಡೋಗ್ಬಿಟ್ಟ ಅವನು.
ಕಾಲ ಸರ್. ಅದು ಎ ಸಿ ಎಲ್ಲಾರು ಹೊಡ್ಯಾಕತ್ತಾರಲ್ಲ ಅವರು, ಎ ಸಿನೂ ಲಾಕ್ ಮಾಡಿ ಆಮ್ಯಾಗ ನಾವು ಲಾಕ್ ಮಾಡಿದ್ವಿ ಸರ್. ನಮ್ ಕಡೆ ಏನೂ ಇರ್ತಿರಕಿಲ್ಲ. ಅವ್ರು ಸರ್ ಹಿಡ್ಕೊಂಡು ನಾವು ನಿಂತು ಆಮ್ಯಾಗ ಹೊಡೆದ್ಕೊಂಡು ಇಷ್ಟ ಆಯ್ತು.
ಇನ್ನು ಘಟನೆ ನಡೀತಾ ಇದ್ದಂತೆ ಉಳಿದ ಸಿಬ್ಬಂದಿ ಮತ್ತು ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡವರನ್ನ ಖಾನಾಪುರದಲ್ಲಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಟಿಕೆಟ್ ಕಲೆಕ್ಟರ್ ಸೇರಿ ಮೂವರಿಗೆ ಚಿಕಿತ್ಸೆ ಮುಂದುವರೆದಿದೆ. ಇನ್ನು ಆಸ್ಪತ್ರೆಗೆ ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಭೇಟಿ ನೀಡಿ ಘಟನೆ ಕುರಿತು ಇಂಚಿಂಚು ಮಾಹಿತಿ ಪಡೆದುಕೊಂಡಿದ್ದಾರೆ.
ಈ ಚಾಲುಕ್ಯ ಎಕ್ಸ್ಪ್ರೆಸ್ ಟಿ ಟಿ ಅವರು ಅಕ್ಯೂಸ್ ಹತ್ರ ಹೋಗಿದ್ರೆ ಮತ್ತೆ ಕೇಳಿದ್ರೆ, ನಿಮ್ ಟಿಕೆಟ್ ಎಲ್ಲಿ ಅಂತ, ಟಿಕೆಟ್ ತೋರಿಸಿ ಅಂತ. ಸೊ ಆವಾಗ ಇಬ್ರು ನಡುವೆ ಸ್ವಲ್ಪ ಜಗಳ ಆಗಿದೆ. ಮತ್ತು ಆ ಜಗಳದಲ್ಲಿ ಅವನು ಆರೋಪಿ ಅವನು ಚಾಕು ತಗೊಂಡು ಅವನು ಟಿ ಟಿ ಮೇಲೆ ಸ್ವಲ್ಪ ಅಟ್ಯಾಕ್ ಮಾಡಿದ್ದಾನೆ. ಆ ಟೈಮ್ದಲ್ಲಿ ಅವರು ಅಕ್ಯೂಸ್ ಅಕ್ಯೂಸ್ ಅವನು ಸತ್ತವರು ಕೂಡ ಅಟ್ಯಾಕ್ ಮಾಡಿದ್ರೆ ಮತ್ತೆ ಚಾಕುವಿಂದ ಇಲ್ಲಿ ಸ್ಟ್ಯಾಬ್ ಮಾಡಿದ್ದಾರೆ.
ಚಲಿಸ್ತಾ ಇದ್ದ ರೈಲಲ್ಲಿ ಸಿಬ್ಬಂದಿ ಹಾಗೂ ಪ್ರಯಾಣಿಕರ ಮೇಲೆ ಹಲ್ಲೆ ಮಾಡಿ ಹತ್ಯೆ ಮಾಡಿದ್ದು ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. Sahadeva Mane, T V nine, Belagavi.